ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಬನ್ನಿ, ಭಾಳಷ್ಟು ಜನರಿಗೆ ಒಂದು ಪ್ರಶ್ನೆ ಕಾಡ್ತಾ ಇದೆ. ಏನಪ್ಪ ಅಂದರೆ, ಸರಿ, ಎಲ್ ಬಿ ಎ ಪ್ರಶ್ನೆ ಕೋಟಿ ಇದೆಯಲ್ಲ, ಇದನ್ನ ನಾವೇನಪ್ಪ ಅಂದರೆ ಕೇವಲ ನಾವು ಯೂನಿಟ್ ಟೆಸ್ಟ್ ಮಾಡಲಿಕ್ಕೆ ಅಥವಾ ಲೆಸನ್ ಬೇಸ್ಡ್ ಅಸೆಸ್ಮೆಂಟ್ ಟೆಸ್ಟ್ ಮಾಡೋಕ್ಕೆ ಮಾತ್ರ ನಾವು ಇದನ್ನು ಬಳಸ್ಕೋಬೇಕಾ ಅಥವಾ ಎಲ್ಲದಕ್ಕೂ ನಾವು ಇದು ಬಳಸ್ಕೋಬೋದಾ ಅನ್ನುವಂಥದ್ದನ್ನು ಭಾಳಷ್ಟು ಜನರಿಗೆ ಗೊಂದಲ ಮೂಡಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ಸುಮಾರು ಜನನು ಇದಕ್ಕೆ ಸರ್ ಹಾಗಾದರೆ ನಾವು FLN ಮಾಡಬೇಕಾ ಬೇಡವಾ ಅಥವಾ ಇದನ್ನ ಫಾಲೋ ಮಾಡಬೇಕಾ ಹಾಗಂತೆಲ್ಲ ಏನು ಸುಮಾರು ಗೊಂದಲಗಳನ್ನು ಶಿಕ್ಷಕರು ತಮ್ಮ ತಾವಾಗೆ ತಾವೇ ಸ್ವಲ್ಪ ಯೋಚನೆ ಮಾಡಿರುವಂಥದ್ದು ಸ್ವಲ್ಪ ಒಂದು ಫೀಡ್ಬ್ಯಾಕ್ ಬಂದಿದೆ. ಅದಕ್ಕೆ ಸಂಬಂಧಪಟ್ಟಂಗೆ ನಾನು ಇನ್ನೊಂದು ಚೂರು ನಿಮಗೆ ನಾನು ಕ್ಲಾರಿಫಿಕೇಶನ್ ಕೊಡೋಕೆ ಇಷ್ಟಪಟ್ಬಿಡ್ತೀನಿ. ಮಾನ್ಯ ನಿರ್ದೇಶಕರು ಕೂಡ ಇಲ್ಲಿ ಪ್ರೆಸೆಂಟ್ ಮಾಡಿರೋದನ್ನು ನಾನು ನಿಮಗೆ ಇಲ್ಲಿ ಹಾಕಿದ್ದೇನೆ. ಏನಪ್ಪ, ಎಲ್ ಬಿ ಎ ಪ್ರಶ್ನೆ ಕೋಟಿಯನ್ನು ಅನುಷ್ಠಾನ ನಾವು ಹೇಗೆ ಮಾಡ್ತೀವಿ ಅನ್ನುವಂಥದ್ದನ್ನು ಸನ್ಮಾನ್ಯರು ಹೇಳಿದ್ದಾರೆ. ಇಲ್ಲಿ ಏನಾಗಿದೆ, ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನಗಳಲ್ಲಿ ನೀವು ನಿರಂತರವಾಗಿ ಈ ಒಂದು ಪ್ರಶ್ನೆ ಕೋಟಿಯನ್ನು ಬಳಸ್ಕೋಬಹುದು. ನೀವು ಕಂಪ್ಲೀಟ್ಲಿ ನೀವು ಎಲ್ಲ ಕಡೆನೂ ಈ ಒಂದು ಪ್ರಶ್ನೆ ಕೋಟಿಯನ್ನ ನೀವು ಬಳಸ್ಕೋಬಹುದು. ಎಲ್ಲೆಲ್ಲಿ ಬಳಸ್ಕೋಬಹುದು ನೀವು? FA 1, 2, 3, 4, SA 1 ಅಲ್ಲಿ ಬಳಸ್ಕೋಬಹುದು, CC ಚಟುವಟಿಕೆಗಳಲ್ಲಿ ಬಳಸ್ಕೋಬಹುದು, ಆಂತರಿಕ ಮೌಲ್ಯಮಾಪನದಲ್ಲಿ ಬಳಸ್ಕೋಬಹುದು, ಮಾದರಿ ಪ್ರಶ್ನೆ ಪತ್ರಿಕೆಗಳನ್ನು ಬಳಸ್ಕೋಬಹುದು. ನೀವು ಪಾಸಿಂಗ್ ಪ್ಯಾಕೇಜ್ ಮಾಡ್ತೀರಾ ಅಲ್ಲಿ ಬಳಸ್ಕೊಳ್ಳಿ, ಸ್ಕೋರಿಂಗ್ ಪ್ಯಾಕೇಜ್ ಮಾಡ್ತೀರಾ ಅಲ್ಲಿ ಬಳಸ್ಕೊಳ್ಳಿ, ಪೂರ್ವ ಸಿದ್ಧತಾ ಪರೀಕ್ಷೆ ಮಾಡ್ತೀರಾ ಅಲ್ಲಿ ಬಳಸ್ಕೊಳ್ಳಿ, ಮತ್ತೆ ಬೇಕಾದ್ರೆ ತಗೊಳ್ಳಿ ವಾರ್ಷಿಕ ಪರೀಕ್ಷೆ. ಸಿ, ಅರ್ಥ ಆಯ್ತಲ್ಲ? ಸಿ, ನೀವು ಪ್ರತಿ ಈಗ ನಿಮ್ಗೆ ಏನಂದ್ರೆ ಇದು ಏನಪ್ಪ ಹೆಲ್ಪ್ ಆಗುತ್ತೆ ನಿಮಗೆ, ಎಲ್ಲ ಕಡೆ ನೀವು ಕ್ವಶನ್ ಅನ್ನ ಹೇಗೆ ತೆಗಿಬೇಕು ಅನ್ನೋ ಇದರಲ್ಲಿದ್ದರೆ ನಿಮಗೆ ರೆಡಿ ಒಂದು ಕಾನ್ಸೆಪ್ಟ್ ಅನ್ನ ಅವರು ಬಹಳ ನೀಟಾಗಿ ಎಲ್ಲ ಏನಪ್ಪ ಉದ್ದಿಷ್ಟ ಆಧಾರಿತ ಜ್ಞಾನ ಇದನ್ನು ಕಠಿಣತೆ ಮಟ್ಟ ಇವನ್ನೆಲ್ಲ ಆಧರಿಸ್ಬಿಟ್ಟು ಅವರು ಏನಪ್ಪ ಒಂದು ಕ್ವಶನ್ಸ್ ಅನ್ನ ತೆಗೆದಿದ್ದಾರೆ, ಸ್ಯಾಂಪಲ್ ನಮ್ಗೆ ನೀಟಾಗಿ ತೆಗೆದು ಕೊಟ್ಟಿದ್ದಾರೆ. ಇದನ್ನ ನಾವು ಪ್ರತಿಯೊಂದು ಪರೀಕ್ಷೆಗೂ ಕೂಡ ನಾವು ಬಳಸ್ಕೋಬಹುದು ಅನ್ನೋದನ್ನ ಬಹಳ ನೀಟಾಗಿ ಹೇಳಿದ್ದಾರೆ. ಇಲ್ಲಿ ಫಸ್ಟ್ ಲೈನಲ್ಲಿ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡಿದ್ದೀನಿ. ಇನ್ನು ಎರಡನೇ ಪಾಯಿಂಟಲ್ಲಿ ಏನಾಗಿದೆ, ಪ್ರತಿ ಪಾಠದ ನಂತರ ವಿದ್ಯಾರ್ಥಿ ಕಲಿಕೆಯನ್ನು ದೃಢೀಕರಿಸಿಕೊಳ್ಳಲು 25 ಅಂಕಗಳಿಗೆ 25 ಮಾರ್ಕ್ಸ್ಗೆ ನೀವು ಮಾಡಿಕೊಂಡ್ರೆ ಸಾಕು. 25 ಮಾರ್ಕ್ಸ್ಗೆ ನೀವು ಅದನ್ನು ಮೌಲ್ಯಾಂಕನ ಮಾಡಿ ಸ್ಯಾಟ್ಸ್ನಲ್ಲಿ ದಾಖಲು ಮಾಡಬೇಕು. ನಾನು ನಿನ್ನೆ ಒಂದು ಕ್ಲಾಸಲ್ಲಿ ಹೇಳಿದ್ದೆ, 25ರಿಂದ 30 ಅಂಕಗಳಿಗೆ ನೀವು ಮಾಡ್ಕೊಳ್ಳಿ ಅಂತ. ಅದು ಹಾಗೆ ಬೇಡ, ಯಾಕಂದರೆ ಮಾನ್ಯರಲ್ಲಿ ಸ್ಪಷ್ಟವಾಗಿ ಹೇಳಿರೋದ್ರಿಂದ 25 ಅಂಕಗಳಿಗೆ ನೀವು ಒಂದು ಪಾಠಾಧಾರಿತ ಮೌಲ್ಯಮಾಪನವನ್ನು ಮಾಡಿಕೊಂಡ್ರೆ ಅಲ್ಲಿ ಸಾಕಾಗುತ್ತೆ ಅನ್ನುವಂಥದ್ದನ್ನು ನಾವಿಲ್ಲಿ ನೋಡ್ಬೋದು. ಆಮೇಲೆ ಏನು ಮೂರನೇ ಪಾಯಿಂಟು, ಸ್ಯಾಟ್ಸ್ನ ವಿಶ್ಲೇಷಣಾ ವರದಿಗೆ ಅನುಗುಣವಾಗಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಯನ್ನು ಆಧರಿಸಿ ಅಗತ್ಯತೆಗೆ ಅನುಗುಣವಾಗಿ ಗುಂಪುಗಳನ್ನು ರಚಿಸ್ಬಿಟ್ಟು ವಿವಿಧ ಚಟುವಟಿಕೆಗಳ ಮೂಲಕ ಪರಿಹಾರ ಬೋಧನೆಯನ್ನು ಮಾಡಬೇಕು. ಸ್ಥಳೀಯ ಸಂಪನ್ಮೂಲಗಳು ಹಾಗೂ ಸಮುದಾಯ ಸೇರಿದಂತೆ ಎಲ್ಲ ಭಾಗಿದಾರರ ಸಹಕಾರ ಪಡೆದು ಪರಿಹಾರ ಬೋಧನೆಯನ್ನು ಪರಿಣಾಮಕಾರಿಯಾಗಿ ಮಾಡೋದು. SA1 ಫಲಿತಾಂಶವನ್ನು ವಿದ್ಯಾರ್ಥಿವಾರು ವಿಷಯವಾರು ವಿಶ್ಲೇಷಣೆ ಮಾಡಿ ಫಲಿತಾಂಶವನ್ನು ಉತ್ತಮಪಡಿಸಲಿಕ್ಕೆ ಕ್ರಮವಹಿಸಬೇಕು. ಅದೇ ರೀತಿ ಪೂರ್ವ ಸಿದ್ಧತಾ ಪರೀಕ್ಷೆಯ ಫಲಿತಾಂಶವನ್ನು ಸಹ ವಿದ್ಯಾರ್ಥಿವಾರು ವಿಶ್ಲೇಷಣೆ ಮಾಡಿ ಕಲಿಕೆ ಸಾಧಿಸದ ವಿದ್ಯಾರ್ಥಿಗಳಿಗೆ ಪಾಸಿಂಗ್ ಪ್ಯಾಕೇಜ್ ಹಾಗೂ ಪ್ರಗತಿ ಸಾಧಿಸದ ವಿದ್ಯಾರ್ಥಿಗಳಿಗೆ ಸ್ಕೋರಿಂಗ್ ಪ್ಯಾಕೇಜ್, ಪ್ರಗತಿ ಸಾಧಿಸಿದ ವಿದ್ಯಾರ್ಥಿಗಳಿಗೆ ಸ್ಕೋರಿಂಗ್ ಪ್ಯಾಕೇಜ್ ಅನ್ನು ಸಿದ್ಧ ಮಾಡಿಬಿಟ್ಟು ನೀವೇನು ಮಾಡ್ಬೋದು, ರಿಸಲ್ಟನ್ನು ಇಂಪ್ರೂವ್ ಮಾಡ್ಬೋದು. ತರಗತಿ ಎಲ್ಲ ವಿದ್ಯಾರ್ಥಿಗಳು ಕಲಿಕಾ ಪ್ರಗತಿ ಸಾಧಿಸುತ್ತಿರುವುದನ್ನು ನಿರಂತರವಾಗಿ ಅನುಪಾಲನೆ ಮಾಡಿ ಎಲ್ಲ ವಿದ್ಯಾರ್ಥಿಗಳು ಉತ್ತೀರ್ಣರಾಗಲಿಕ್ಕೆ ಕ್ರಮ ತಗೋಬೇಕು ಅಂತ ಹೇಳಿ ಹೇಳಿದ್ದಾರೆ. ವಿವಿಧ ಹಂತದ ಜವಾಬ್ದಾರಿ ಏನ್ ಮಾಡಬೇಕು, ಹೆಡ್ ಮಾಸ್ಟರ್ ಏನ್ ಮಾಡಬೇಕು? ಮುಖ್ಯವಾಗಿ ತಮ್ಮ ಬೋಧನಾ ವಿಷಯವನ್ನು 10ನೇ ತರಗತಿಗೆ ಕಡ್ಡಾಯವಾಗಿ ಬೋಧನೆ ಮಾಡಿ ಹಾಗೂ ತರಗತಿ ಪ್ರಕ್ರಿಯೆ ಹಾಗೂ ಮೌಲ್ಯಾಂಕನದಲ್ಲಿ LBA ಪ್ರಶ್ನೆ ಕೋಟಿಯನ್ನು ನಿರಂತರವಾಗಿ ಬಳಸಬೇಕು, ನಿರಂತರವಾಗಿ ಬಳಸಬೇಕು. ನೀವು ಒಂದು ಕ್ಲಾಸ್ ಮಾಡೋಕೆ ಒಳಗೆ ಹೋದ್ರಿ ಅಂದ್ರೆ, ನೀವು ಕ್ಲಾಸ್ ಮುಗಿಸ್ಕೊಂಡ್ರಿ ಅಂದ್ರೆ ಆ ಕ್ಲಾಸಲ್ಲಿ ಮಧ್ಯೆ ಮಧ್ಯೆ ಈ LBA questions ಕೋಟಿಯನ್ನೇ ಕೇಳಿ ಕೇಳಿ ನೀವು ಪಾಠ ಮಾಡೋದ್ರಿಂದ, ಅವುಗಳನ್ನು ಬಳಸ್ಕೊಳ್ಳೋದ್ರಿಂದ ವಿದ್ಯಾರ್ಥಿಗಳಿಗೆ ಇದು ತುಂಬ ಹೆಲ್ಪ್ ಆಗುತ್ತೆ. ಎಲ್ಲ ವಿಷಯಗಳ LBA ಪ್ರಶ್ನೆ ಕೋಟಿಯನ್ನ ಒಮ್ಮೆ ನೋಡಬೇಕು ಹೆಡ್ ಮಾಸ್ಟರ್ ಆದಂಥವ್ರು, ಯಾವ ಸಬ್ಜೆಕ್ಟ್ ಏನಿದೆ ಅನ್ನೋದನ್ನ. ಯಾಕಂದ್ರೆ head master is the main role, ಅವ್ರದ್ದು ಮೇನ್ ರೋಲ್ ಇರುತ್ತೆ. ಯಾಕಂದ್ರೆ is the head master, so is the school. School ಒಂದು ಶಾಲೆಯನ್ನು ಚೆನ್ನಾಗಿ ಎಲ್ಲ ವಿಷಯಗಳಲ್ಲಿ ರನ್ ಮಾಡ್ಬೇಕಂದ್ರೆ ಹೆಡ್ ಮಾಸ್ಟರ್ ಆದಂಥವ್ರ ಜವಾಬ್ದಾರಿ ಭಾಳ ಇರುತ್ತೆ. ಶಾಲಾ ಶಿಕ್ಷಕರು ಹಾಗೂ ಅತಿಥಿ ಶಿಕ್ಷಕರ ಪಾಠವನ್ನು ನಿರಂತರವಾಗಿ ವೀಕ್ಷಣೆ ಮಾಡಬೇಕು. ಈಗೇನು ಅತಿಥಿ ಶಿಕ್ಷಕರು ಬಂದಿದ್ದಾರೆ, ಅವ್ರು ಹೆಂಗ್ ಮಾಡಿದ್ರೆ ಅದನ್ನ ನಾವು ನೋಡಿ ಸುಮ್ಮನೆ ಇರೋಕ್ಕಾಗೋದಿಲ್ಲ, ಅವ್ರಿಗೆ ತಿದ್ದಬೇಕಾಗತ್ತೆ, ಅವ್ರಿಗೆ ಹೇಳ್ಕೊಡ್ಬೇಕಾಗತ್ತೆ, ಆ ಜವಾಬ್ದಾರಿಯನ್ನ ಇವ್ರಿಗೆ ಅದನ್ನ ಮನವರಿಕೆ ಮಾಡಿಕೊಡ್ಬೇಕಾಗತ್ತೆ. ಇದನ್ನ ಹೆಡ್ ಮಾಸ್ಟರ್ ಆದಂಥವ್ರು ಇನಿಷಿಯೇಟಿವ್ ತಗೋಬೇಕು. ಈ ಸಂದರ್ಭದಲ್ಲಿ LBA ಪ್ರಶ್ನೆಕೋಟೆಯ ಬಳಕೆ ಸಂಬಂಧ ಖಾತರಿಪಡಿಸಿಕೊಂಡು ಮಾರ್ಗದರ್ಶನ ನೀಡಬೇಕು. ವಿದ್ಯಾರ್ಥಿಗಳ ಕಲಿಕಾ ಪ್ರಗತಿಯನ್ನು ನಿರಂತರವಾಗಿ ಪೋಷಕರ ಗಮನಕ್ಕೆ ತರಬೇಕು. ಪರಿಹಾರ ಬೋಧನೆಗೆ ಒಳಪಟ್ಟ ಮಕ್ಕಳ ಕಲಿಕಾ ಪ್ರಗತಿಗೆ ಪೋಷಕರ ಸಹಾಯವನ್ನು ಪಡ್ಕೋಬೇಕು. ಪೋಷಕರು ಮತ್ತು ತಾಯಂದಿರ ಸಭೆ, SDMC ಸಭೆಗಳಲ್ಲಿ LBA ಪ್ರಶ್ನೆಕೋಟೆಯ ಬಗ್ಗೆ ಚರ್ಚಿಸಿ ಅರಿವು ಮೂಡಿಸಬೇಕು. ನೋಡಿ, ನಾವು ಈ ಥರ ಒಂದು LBA ಪ್ರಶ್ನೆಕೋಟೆಯನ್ನು ಇಲಾಖೆ ನೀಡಿದೆ, ಅದಕ್ಕೆ ನಾವು ನೀವೆಲ್ಲರೂ ಸಿದ್ಧರಾಗಬೇಕಾಗಿದೆ. ಮಕ್ಕಳಿಗೆ ನೀವು ಕೂಡ ಈ ಪ್ರಶ್ನೆಗಳನ್ನು ಮನೆಯಲ್ಲಿ ಕೇಳ್ರಿ, ನೀವು ಅವ್ರಿಗೆ ಇದನ್ನ ಅಭ್ಯಾಸ ಮಾಡಿಸಿ, ಈ ಪ್ರಶ್ನೆಗಳ ಉತ್ತರಗಳನ್ನು ಮಕ್ಕಳು ಕಲೀಲಿಕ್ಕೆ ತಾವುಗಳು ಪ್ರೇರೇಪಣೆ ಮಾಡಿ ಅಂತೇಳಿ ಅವ್ರಿಗೂ ಕೂಡ ಒಂದು ಅವೇರ್ನೆಸ್ ಅನ್ನು ಕ್ರಿಯೇಟ್ ಮಾಡಿದರೆ ಅವ್ರಿಗೂ ಒಂದು ಎಂಥೂಸಿಯಾಸಮ್ ಇರುತ್ತೆ. ಅಲ್ಲಿ ಕೆಲವರು ಹಳೆ ವಿದ್ಯಾರ್ಥಿಗಳು ಇರ್ತಾರೆ, ಅಲ್ಯೂಮಿನಿ ಗ್ರೂಪ್ಸ್ ಇರುತ್ತೆ, ಏನಪ್ಪ ಯುವಕ ಯುವತಿ ಮಂಡಳಿ ಇರುತ್ತೆ, ಅವ್ರನ್ನೆಲ್ಲ ನೀವು ಬಳಸ್ಕೊಂಡು ಇದನ್ನು ಇಂಪ್ಲಿಮೆಂಟ್ ಮಾಡ್ಬೋದು. LBA ಪ್ರಶ್ನೆ ಕೋಟಿಯನ್ನು ಯಶಸ್ವಿಯಾಗಿ ಅನುಷ್ಠಾನಿಸುವ ಸಂಬಂಧ ಸಮಾಲೋಚನಾ ಸಭೆಗಳಲ್ಲಿ ಒಂದು ಅವಧಿ ನಿಗದಿ ಮಾಡಿ ಪ್ರಶ್ನೆ ಕೋಟಿಯನ್ನು ಉತ್ತಮವಾಗಿ ಅನುಷ್ಠಾನ ಮಾಡಿ ಉತ್ತಮ ಫಲಿತಾಂಶ ಪಡೆದ ಶಾಲೆಗಳಲ್ಲಿನ ಉತ್ತಮ ಅಭ್ಯಾಸಗಳನ್ನು ಸಮಾಲೋಚನಾ ಸಭೆಯಲ್ಲಿ ಹಂಚ್ಕೋಬೇಕು. 15 ದಿನಗಳಿಗೊಮ್ಮೆ ಶನಿವಾರ ಶಾಲಾ ಅವಧಿಯ ನಂತರ ಶಿಕ್ಷಕರ ಸಭೆ ಕರೆದು ಪ್ರಗತಿ ಪರಿಶೀಲನೆ ಮಾಡಬೇಕು. ಮುಖ್ಯ ಶಿಕ್ಷಕರು ತಮ್ಮ ಲಾಗಿನ್ನಲ್ಲಿರುವ ವಿಶ್ಲೇಷಣಾ ವರದಿ ಅನ್ವಯ ಶಿಕ್ಷಕರೊಂದಿಗೆ ಚರ್ಚೆ ಮಾಡಿಬಿಟ್ಟು ಮಾರ್ಗದರ್ಶನ ಮಾಡಬೇಕು.
ಇನ್ನು ತಾಲೂಕು ಹಂತದ ಅಧಿಕಾರಿಗಳು ಏನು ಮಾಡ್ತಾರಪ್ಪ? ಶಾಲೆಗೆ ಭೇಟಿ ಕೊಟ್ಟರೆ LBA question paper ನೋಡಬೇಕು, ಏನು ಮಾಡಿದ್ದಾರೆ ಬಿಟ್ಟರೆ, ಆಮೇಲೆ ನಿರಂತರವಾಗಿ ತರಗತಿಯಲ್ಲಿ ಬಳಸ್ತಾ ಇದ್ದಾರಾ ನೋಡಬೇಕು, ವಿದ್ಯಾರ್ಥಿವಾರು ವಿಷಯವಾರು ವಿಶ್ಲೇಷಣೆ ಮತ್ತು ಕೈಗೊಂಡ ಕ್ರಮಗಳ ಬಗ್ಗೆ ಅವರು ಪ್ರತಿ ಭೇಟಿಯಲ್ಲೂ ಕೂಡ ಅದನ್ನು ಅಬ್ಸರ್ವ್ ಮಾಡಬೇಕು. ಶೂನ್ಯ ಫಲಿತಾಂಶ ಪಡೆದಂಥ ಶಾಲೆಗಳು ಮತ್ತು ಕಡಿಮೆ ಫಲಿತಾಂಶ ನಿರಂತರವಾಗಿ ಬರ್ತಕ್ಕಂಥ ಶಾಲೆಗಳ ಬಗ್ಗೆ ಗಮನ ಹರಿಸಿ ಈ LBA ಪ್ರಶ್ನೆಕೋಟೆಯ ಮಹತ್ವವನ್ನು ತಿಳಿಸ್ಕೊಡ್ಬೇಕು. ವಿದ್ಯಾರ್ಥಿಗಳ ಪ್ರಗತಿ ಕುಂಠಿತಿರ್ತಕ್ಕಂಥ ಶಾಲೆಗಳಿಗೆ ನಿರಂತರವಾಗಿ ಭೇಟಿ ಮಾಡಿ ಅವರಿಗೆ ಮಾರ್ಗದರ್ಶನ ಮಾಡಬೇಕು. ಉತ್ತಮ ಕಲಿಕಾ ಪ್ರಗತಿ ಇರುವ ಶಾಲೆಗಳ ಉತ್ತಮ ಅಭ್ಯಾಸಗಳನ್ನು ಇತರ ಶಾಲೆಗಳಿಗೆ ಪರಿಚಯ ಮಾಡಬೇಕು. ಈಗ ನೋಡಿ, ನಮ್ಮಲ್ಲಿ ಏನು ಮಾಡಿದ್ವಿ ದಾವಣಗೆರೆಯಲ್ಲಿ, 100% ರಿಸಲ್ಟ್ ಬಂದಿರೋ ಶಾಲೆಗಳಿಗೆ ನಾವು ವಿಸಿಟ್ ಮಾಡಿಸಿ ಅವ್ರು ಹೆಂಗೆ 100% ಬಂದರು ಅನ್ನೋದನ್ನು ಪ್ರಾಕ್ಟಿಕಲ್ ಆಗಿ ಹೇಳಿಸ್ತಾ ಇದ್ದೀವಿ. ಮತ್ತು ಅವರಿಂದನೂ ನಾವು ಏನೋ ಎಲ್ಲರಿಗೂ ಬೇರೆಯವ್ರಿಗೆ ಐಡಿಯಾಗಳನ್ನು ಶೇರ್ ಮಾಡಿಸ್ತಾ ಇದ್ದೀವಿ. ಓಕೆ, ಭೇಟಿ ನೀಡಿದ ಶಾಲೆಗಳ ಮುಖ್ಯ ಶಿಕ್ಷಕರಿಗೆ 15 ದಿನಕ್ಕೊಮ್ಮೆ ಶಾಲಾ ಅವಧಿಯ ನಂತರ ಆನ್ಲೈನ್ ಮೂಲಕ ಡಯಟ್ ತಾಲೂಕು ನೋಡಲ್ ಅಧಿಕಾರಿಗಳ ಉಪಸ್ಥಿತಿಯಲ್ಲಿ ಪ್ರಗತಿ ಪರಿಶೀಲನೆ ಮಾಡಿ ಪ್ರಶ್ನೆಕೋಟಿ ಬಳಕೆ ಸಂಬಂಧ ಚರ್ಚೆ ಮಾಡಬೇಕು. ಓಕೆ, ಇದು ಮೇಲಾಧಿಕಾರಿಗಳ ಜವಾಬ್ದಾರಿಗಳು. ಇನ್ನು 25-26ನೇ ಸಾಲಿನಲ್ಲಿ ರಾಜ್ಯ ಪಠ್ಯಕ್ರಮದ ಶಾಲೆಗಳಲ್ಲಿ 1ರಿಂದ 10ನೇ ತರಗತಿಯ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಪ್ರಕ್ರಿಯೆ. ಬಹಳಷ್ಟು ಜನ ಪ್ರಶ್ನೆಗಳಿದೆ ಮನಸ್ಸಲ್ಲಿ, ಏನು ಸಾರ್ ಇದು ಬರೀ 10ನೇ ಕ್ಲಾಸಿಗೆ ಮಾತ್ರನಾ ಅಂತ ಕೆಲವರು ಕೇಳಿದ್ದಾರೆ. ಅದು ಹಾಗಲ್ಲ ಸರ್, ನೋಡಿ 1ರಿಂದ 10ನೇ ತರಗತಿವರೆಗೂ ಪ್ರಶ್ನೆ ಕೋಟಿ ಇದೆ. 1ರಿಂದ 10ನೇ ತರಗತಿವರೆಗೂ ಎಲ್ಲ ವಿದ್ಯಾರ್ಥಿಗಳಿಗೆ ಮೌಲ್ಯಾಂಕನ ಮಾಡಬೇಕು. ವಿದ್ಯಾರ್ಥಿಗಳ ಪ್ರತಿ ಪಾಠದ ಕಲಿಕೆಯನ್ನು ದೃಢೀಕರಿಸಿಕೊಳ್ಳಿಕ್ಕೆ 25 ಅಂಕಗಳಿಗೆ ಪಾಠ ಆಧಾರಿತ ಮೌಲ್ಯಾಂಕನ ಯೂನಿಟ್ ಟೆಸ್ಟ್ ಕೈಗೊಂಡು ಸ್ಯಾಟ್ಸ್ನಲ್ಲಿ ದಾಖಲಿಸಿ ವಿಶ್ಲೇಷಣಾ ವರದಿಗೆ ಅನುಗುಣವಾಗಿ ವಿದ್ಯಾರ್ಥಿಗಳ ಕಲಿಕಾ ಸಾಧನೆಗೆ ಕ್ರಮವಹಿಸಬೇಕು. 10ನೇ ತರಗತಿಯ ಪೂರ್ವ ಸಿದ್ಧತಾ ಪರೀಕ್ಷೆಗಳು ಹಾಗೂ ವಾರ್ಷಿಕ ಪರೀಕ್ಷೆಯನ್ನು KSEB ವತಿಯಿಂದ ಪ್ರಕಟಿಸುವ ವೇಳಾಪಟ್ಟಿಯಂತೆ ನಡೆಸಬೇಕು. ಓಕೆ, ನೋಡಿ, ರೂಪಣಾತ್ಮಕ ಮೌಲ್ಯಮಾಪನ ಯಾವ ಡೇಟಿಂದ ಯಾವ ಡೇಟಿಗೆ ಮಾಡಬೇಕು? 24/7ರಿಂದ 25/7ರವರೆಗೆ. ಎರಡನೇ ರೂಪಣಾತ್ಮಕ ಮೌಲ್ಯಮಾಪನ 19/8ರಿಂದ 20/8. ಸಂಕಲನಾತ್ಮಕ ಮೌಲ್ಯಮಾಪನ SA1 12ರಿಂದ 18/9. ಮೂರನೇ ರೂಪಣಾತ್ಮಕ ಮೌಲ್ಯಮಾಪನ 24/11ರಿಂದ 26/11. ನಾಲ್ಕನೇ ರೂಪಣಾತ್ಮಕ ಮೌಲ್ಯಮಾಪನ 19/1/26ರಿಂದ 21/6, 21/1/26. ಎರಡನೇ ಸಂಕಲನಾತ್ಮಕ ಮೌಲ್ಯಮಾಪನ 24/3/26ರಿಂದ 31/3/26. ಓಕೆ, ಅವಧಿಯನ್ನು ಕೂಡ ಕೊಟ್ಬಿಟ್ಟಿದ್ದಾರೆ, ಏನು ನಾವು ಮಾತಾಡಂಗಿಲ್ಲ. ಯಾವ್ಯಾವ ಡೇಟ್ಗೆ ಏನು ಮಾಡ್ಬೋದು ತಲೆ ಕೆಡಿಸ್ಕೊಳ್ಳೋ ಅವಶ್ಯಕತೆನೇ ಇಲ್ಲ. ನಾವು ಬೇರೆ ಯೋಚನೆ ಮಾಡೋಕೆ ನಮಗೆ ತುಂಬ ಏನೋ ಕನ್ಫ್ಯೂಷನ್ಗೆ ಅವಕಾಶನೇ ಇಲ್ಲ. ಅಷ್ಟು ಚೆನ್ನಾಗಿ ಇಲ್ಲಿ ಮಾಹಿತಿಯನ್ನು ಮಾನ್ಯ ನಿರ್ದೇಶಕರು ಮಾನ್ಯ ಸರ್ಕಾರದ ವತಿಯಿಂದ ಕೊಟ್ಟಿದ್ದಾರೆ. ಸೊ ಸ್ನೇಹಿತರೆ, ಬನ್ನಿ, ಇದನ್ನು ನಾವೆಲ್ಲ ಉತ್ತಮ ರೀತಿಯಲ್ಲಿ ಈ LBA ಪ್ರಶ್ನೆ ಕೋಟಿಯನ್ನು ಬಳಸ್ಕೊಂಡು ಮಕ್ಕಳ ಕಲಿಕಾ ಪ್ರಗತಿಗೆ ನಾವೆಲ್ಲರೂ ಶ್ರಮಿಸೋಣ ಅಂತ ಹೇಳ್ತಾ, ಟೇಕ್ ಬಾಯ್.